ನಾರಾಯಣಂ ಸೂತ್ರಭಾಷಾ ಕೃತಬಂಧೋ ಭಗವಂತೋ ಪುನಃ ಪುನಃ. ವಾಗಾರ್ಧೈವ ಸಂಪೃಕ್ತೋ ವಾಗಾರ್ಥ ಪ್ರತಿಪತ್ತಯೇ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರ. ಓಂ ಅಣವರ್ತಂ ಮಾವೀರ್ಭೂತಂ ಮಾನಮೇವಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದಮಂದೇ ಜಗದ್ಗುರು. ಪ್ರಾತಸ್ಮರಣೀಯರು ಜಗದಾದಿ ಜಗದ್ಗುರು ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸದ್ಗುರು ಶಿವಾನಂದರನ್ನ ಹೃದಯ ಮಂದಿರದಲ್ಲಿ ಸ್ಥಾಪಿಸುತ್ತಾ ಪೂರ್ಣ ಅವತಾರಿ ಪೂರ್ಣಾನಂದ ಯತಿವರಣ್ಯರ ಕರ್ತೃಗದ್ದಿಗೆ ಅನಂತ ಅನಂತ ಕೋಟಿ ನಮನವನ್ನು ಸಮರ್ಪಿಸುತ್ತಾ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಸಕಲ ಜೀವರಾಶಿಗಳಲ್ಲಿ ಸದಾಲೆ ಸನ್ನಿಬಯಸಿ ಎಣ್ಣಾತ್ಮ ಕಲ್ಯಾಣಕರ್ತರು ಜಗದ್ಗುರು ಶ್ರದ್ಧಾನಂದ ಪಂಗಳವರ ಅಡಿದಾವರುಗಳಲ್ಲಿ ನತಮಸ್ತಕಳಾಗುತ್ತಾ ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ ಸದ್ಗುರು ಸರ್ವೇಶ್ವರ ಕರ್ತೃಗತಿಗೆ ಅನಂತನಂತ ಕೋಟಿ ನಮನವನ್ನು ಸಮರ್ಪಿಸುತ್ತಾ ಯಾವ ಈ ಕಾರ್ಯಕ್ರಮದ ಕೋಟಿ ಜಪಯಜ್ಞ ಕಾರ್ಯಕ್ರಮದ ಜ್ಞಾನ ವೇದಿಕೆಯ ಮೇಲೆ ಇದೀಗ ತಾನೇ ಆಗಮಿಸಿ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಡಾಕ್ಟರ್ ಶ್ರೀ ಶರಣಬಸವ ಮಹಾಸ್ವಾಮೀಜಿಯವರ ಅಡಿದಾವರುಗಳಲ್ಲಿ ಅನಂತನಂತ ಕೋಟಿ ನಮನವನ್ನು ಸಮರ್ಪಿಸುತ್ತಾ ಪರಮಪೂಜ್ಯ ಸದ್ಗುರು ಮಲ್ಲಯ್ಯ ಪಂಗಳವರ ಅಡಿದಾವರೆಗಳಲ್ಲಿಯೂ ಪೂಜ್ಯ ಮಾತಾಜಿಯವರ ಅಡಿದಾವರೆಗಳಲ್ಲಿಯೂ ಹಾಗೂ ಮಠದ ಒಡೆಯರಾಗಿರ್ತಕ್ಕಂಥ ಪರಮಪೂಜ್ಯ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮೀಜಿಯವರ ಅಡಿದಾವರೆಗಳಲ್ಲಿಯೂ ಸಂಚಾಲಕರ ಅಡಿದಾವರೆಗಳಲ್ಲಿಯೂ ಹಾಗೂ ಬಹು ಸುಂದರವಾಗಿ ತಮ್ಮ ಅನುಭವದ ನುಡಿಯನ್ನ ಭಕ್ತರ ಹೃದಯಕ್ಕೆ ನಾಟುವಂತೆ ತಿಳಿಸಿಕೊಡ್ತಕ್ಕಂಥ ಅಡವೀಶ್ವರ ಮಹಾಸ್ವಾಮೀಜಿಯವರ ಅಡಿದಾವರೆಗಳಲ್ಲಿಯೂ ಅವರಿವರೆನದೇ ಜ್ಞಾನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರ ಹಾಗೂ ತತ್ವದ ಅರ್ಥವನ್ನ ಅರ್ಥೈಸಿಕೊಂಡು ಮುಕ್ತರಾಗಬೇಕೆಂದು ಬಂದಿರತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ಯಾವ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ನುಡಿದಿರ್ತಕ್ಕಂಥ ಒಂದು ನುಡಿಯನ್ನ, ಅಂದ್ರೆ ವಚನವನ್ನ, ಅವರು ಮಾತಾಡಿರ್ತಕ್ಕಂಥ ಮಾತ ಇವತ್ತಿನ ದಿನ ನಾವೆಲ್ಲ ವಚನವಾಗಿ ಅವನ ಆ ಅಮೃತ ನುಡಿಯನ್ನ ಉಣ್ತಾ ಇದ್ದೇವೆ. ಆ ವಚನ ಯಾವುದು ಅಂದ್ರೆ, ಅರಸ ಮುನಿದರೆ ನಾಡೊಳು ಇರಬಾರದು, ಗಂಡ ಮುನಿದರೆ ಹೆಂಡತಿ ಮನೆಯೊಳು ಇರಬಾರದು, ಹಾಗೆ ಕೂಡಲ ಸಂಗಮ ದೇವ ಜಂಗಮ ಮುನಿದರೆ ನಾನೆಂತೂ ಬದುಕೇನಯ್ಯ ಅಂತ ಬಸವಣ್ಣವರು ಆಗಿನ ಕಾಲಕ್ಕೆ ಈ ವಚನವನ್ನು ಹೇಳ್ಕೊಂಡು ಬಂದಾರ. ಆದ್ರೆ ಎಲ್ಲರಿಗೂ ಇದೇನಾಕತಿ ಅಂದ್ರ ಸಂಬಂಧ ಪಡ್ತೈತಿ. ಹೇಳಿದ್ರವರು, ಅರಸ ಮುನಿದರೆ ನಾಡೊಳಗಿರಬಾರ್ದು ಅಂತ. ಯಾವ ಈ ನಾಡನ್ನ ಆಳ್ತಕ್ಕಂತ ಮಹಾರಾಜ ಅವ ಆಜ್ಞೆಯನ್ನ ಮಾಡಿರ್ತಕ್ಕಂಥ ಆಜ್ಞೆಯನ್ನ ಉಲ್ಲಂಘನೆ ಮಾಡಿದ್ರೆ ಅವ ಶಿಕ್ಷಾ ಕೊಡ್ತಾನೋ, ಇಲ್ಲದ್ರ ನಾವರ ಏನ್ ಮಾಡ್ಬೇಕು, ಆ ರಾಜ್ಯದಿಂದ ದೂರ ಆಗಬೇಕು ಅಂತ ಹೇಳ್ತಾರೋ. ಆ ರಾಜ್ಯದೊಳಗ, ಆ ನಾಡಿನೊಳಗಿರಬಾರ್ದು. ಅವನ ರಾಜ್ಯದ ಅವನ ಕಾರಬಾರ ಎಲ್ಲಿ ತನಕ ಆಯ್ತೋ ಆ ಗಡಿ ದಾಟಿ ಹೋಗ್ಬೇಕಂತ ಹೇಳ್ತಾರೋ. ಆ ಗಡಿಯನ್ನ ದಾಟಿ ಹೋಗ್ಬೇಕು. ಇನ್ನೊಂದು ಹೇಳಿದ್ರು ಅವ್ರು ಏನಂತ, ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು. ಯಾಕಂದ್ರೆ ಪ್ರಥಮದಲ್ಲಿ ಹೇಳಿದ್ರು, ಏನ್ ಹೇಳಿದ್ರು ಅಂದ್ರೆ ಗಂಡಗ ಬೇಡ ಅಂತಂದ್ರ ಯಾರಿಗೆ ಬೇಡಾಕತಿ, ಗುಂಡ್ಕಲ್ಕೆಲ್ಲಾ ಬ್ಯಾಡಕೈತಿ ಅಂತ ಹೇಳಿದ್ರು. ಗಾದಿ ಮಾತನ್ನ ಹೇಳ್ಕೊಂಡು ಬಂದ್ರು. ಗಂಡಗ ಬೇಡ ಅಂತಂದ್ರ ಎಲ್ಲರಿಗೂ ಬೇಡಾಕತಿ. ಯಾಕಂದ್ರ ಆಕಿ ಗಂಡನೇ ಆಕಿ ಕೂಡ ಸರಿ ಇಲ್ಲ ಅಂದ ಬಳಕ ನಾವೇನವ ಅಂತ ಎಲ್ಲರೂ ಸರ್ಕೋತಾರ. ಆಮೇಲೆ ಎಲ್ಲರೂ ನಾವಂತೀವಿ ನೋಡು, ಯವ್ವ ಗಂಡ ಬೇಡ ತಿಂದ ಇವೆಲ್ಲ ದೆವ್ವ ಆಗ್ಯಾವ ಯವ್ವ ನಮಗತ್ತೆಂದ, ಹೌದಲ್ಲ, ಎಲ್ಲಾ ದೆವ್ವ ಆಕಾವ್. ಆ ತರ ಏನಾಗಿತ್ತು ಅಂದ್ರೆ ಅದನ್ನ ಹೇಳಾಕತ್ತಾರ. ಅದನ್ನ ಇವನ್ನೆಲ್ಲವನ್ನ ನಮಗೇನ್ ಮಾಡಾಕತ್ತಾರ ಅಂದ್ರ ದೃಷ್ಟಾಂತ ಮೂಲಕವಾಗಿ ತಿಳ್ಸಾಕತ್ತಾರ. ಇನ್ನೊಂದು ಹೇಳಿದ್ರವ್ರು, ಕೂಡಲ ಸಂಗಮ ದೇವ ಜಂಗಮ ಮುಣಿದಡೆ ನಾನೆಂತು ಬದುಕುವೇನಯ್ಯ ಹೇಳ್ತಾರೋ. ಜಂಗಮ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥವ ಹೇಳ್ತಾರವ್ರು. ಏನು ಅಂದ್ರೆ ಜಂಗಮ ಸುಳಿದಡೆ ವಸಂತ ಸುಳಿಯುವುದಲ್ಲದೆ ಬಿರುಗಾಳಿಯ ಸುಳಿಯ ಅಂತ ಹೇಳಿದ್ರು. ಏನ್ ಹೇಳಾಕತ್ತಾರವ್ರು, ಎಲ್ಲಿ ಜಂಗಮ ಸುಳಿತಾನ, ಯಾವ ಊರಿಗೆ ಅವನ ಪಾದಾರ್ಪಣೆ ಆಕೈತೋ ಅವ ಅಲ್ಲಿ ಸುಳಿದ ಅಂದ್ರೆ ಅಲ್ಲಿ ವಸಂತ ಗಾಳಿ ಅಂದ್ರೆ ವಸಂತ ದಿನಗಳು ಅಂದ್ರೆ ವಸಂತ ಕಾಲ ಅಲ್ಲಿ ಪ್ರವೇಶ ಆಕೈತಿ ಅಂತ. ಈಗ ಹೋತಲ್ಲ ವಸಂತ ಕಾಲ, ಯುಗಾದಿ ಮುಂದೆ ನಾವೇನಂತೀವಿ, ಆ ಕಾಲಕ್ಕ ವಸಂತ ಕಾಲ ಅಂತೀವಿ. ಎಲ್ಲ ಮಾವು ಬೇವು ಏನೆಲ್ಲ ಇವೆಲ್ಲ ಬೆಟ್ಟ ಗುಡ್ಡಗಳು ಹಸರಾಗಿ ನಿಲ್ತಾವ ವಸಂತ ಕಾಲ ಬಂದಾಗ. ಹಂಗ ಆ ಜಂಗಮ ಅನ್ನುವಂತ ಪಾದಾರ್ಪಣೆ ಅಂದ್ರ ತತ್ವಬಲ್ಲ ಶಿವಯೋಗಿ. ಜಂಗಮ ಅಂದ್ರೆ ಜಾತಿಯಿಂದ ಅಲ್ಲ, ತತ್ವಬಲ್ಲ ಒಬ್ಬ ಜ್ಞಾನಿ ಶಿವಯೋಗಿ, ಅವನ ಪಾದಾರ್ಪಣೆ ನಮ್ಮ ಊರಲ್ಲಿ ಆಯ್ತು ಅಂದ್ರೆ ಏನಾಕತಿ ಅಂದ್ರೆ ನಮ್ಮ ಜನ್ಮ ಪಾವನಕ್ಕವಂತ, ನಮ್ಮ ಜನ್ಮ ಪಾವನಕ್ಕ, ನಾವು ಕಲ್ಯಾಣ ಮಂತ್ರಕ್ಕಿವಿ ಅಂತ ಹೇಳ್ತಾರ ಅವ್ರು. ಅದಕ್ಕೆ ಇನ್ನೊಂದು ಹೇಳಿದ್ರು, ಜಂಗಮ ಜಗಭರಿತ ಅಂತ ಹೇಳಿದ್ರು. ಯಾಕಂದ್ರೆ ಅಷ್ಟೊಂದು ಶ್ರೇಷ್ಠತೆಯನ್ನು ಯಾಕೆ ಜಂಗಮನಿಗೆ ಕೊಟ್ಟಾರು ಅಂದ್ರೆ ಅವ ಪೂಜ್ಯತೆಯಾಗಿ ಇರ್ತಾನ, ಪೂಜೆಯನ್ನ ಗೊಳ್ತಾ ಇರ್ತಾನ, ಅವನಿಗೆ ಜಂಗಮ ಜಂಗಮ ಅಂತಾರ. ಅದಕ್ಕೆ ಒಮ್ಮೆ ಹಿಂಗಾಗಿತ್ತಂತ, ಸಮಯ ಕಡಿಮೆ ಐತಿ, ಯಾಕಂದ್ರೆ ಇನ್ನೂ ಪೂಜ್ಯರು ಮಾತಾಡೋರು ಅದಾರ. ಒಮ್ಮೆ ಹಿಂಗಾಗಿತ್ತಂತೆ, ಕೈಲಾಸದೊಳಗೆ ಪರಮಾತ್ಮ ಎಲ್ಲ ಗಣಗಳು ಕೂಡ ಏನ್ ಮಾಡಾಕತ್ತಿದ್ದ ಅಂದ್ರೆ ಆನಂದದಿಂದ ಅವ್ರ ನಾಮಸ್ಮರಣೆ ಮಾಡ್ತಿದ್ದ. ಆ ನಾಮಸ್ಮರಣೆಯನ್ನ ಸವಿತಾ ಕಣ್ಣು ಮುಚ್ಕೊಂಡು ತಾನು ಜ್ಞಾನದೊಳಗ ಕುಂತಿದ್ದ. ಪಾರ್ವತಿ ದೇವಿ ತನ್ನ ಕೆಲಸ ಕಾರ್ಯಗಳನ್ನ ಮುಗಿಸಿಕೊಂಡು ತಾನು ಸ್ನಾನಾದಿಗಳನ್ನ ಮುಗಿಸಿಕೊಂಡು ಅಲಂಕಾರ ಮಾಡಿಕೊಂಡು ಸಂಭ್ರಮದಿಂದ ಬರ್ತಾ ಇದ್ಲು. ಆ ಗಣಗಳೆಲ್ಲ ನೋಡಿದ್ರು ತಾಯಿಯನ್ನು, ಪಾರ್ವತಿ ದೇವಿಯನ್ನ ನೋಡಿದ್ರು. ನೋಡಿದಾಗ ಎಲ್ಲರೂ ಒಂದು ತೀರ್ಮಾನ ಮಾಡಿದ್ರು, ಪರಮಾತ್ಮ ಏನ್ ಮಾಡಾಕತ್ತಾನ, ಜ್ಞಾನದೊಳಗದಾನ. ಪರಮಾತ್ಮ ಜ್ಞಾನದೊಳಗದಾನಂದ್ರೆ ತಾಯಿಗೆ ಒಂದಿಷ್ಟು ನಾವು ಮುಜುಗರಮಾಗುವಂತ ತರ ನಾವೊಂದಿಷ್ಟು ನಡ್ಕೊಳ್ಳು ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಅಂದ್ರೆ, ಅಲ್ಲಿ ಇದ್ದಿರ್ತಕ್ಕಂತ ಗಣಗಳೆಲ್ಲ ಏನ್ ಮಾತಾಡಿದ್ರು ಅಂದ್ರೆ, ನಾವು ಪರಮಾತ್ಮನ ರೂಪವನ್ನ ಧಾರಣೆ ಮಾಡ್ಕೊಂಡು ತಾಯಿ ಪರಮಾತ್ಮನ ಗುಣ ಹಿಡಿತಾಳ ಇಲ್ಲೋ ನಾವು ಅದನ್ನ ನೋಡೋನು ಅಂತ ಎಲ್ಲಾರು ಏನ್ ಮಾಡಿದ್ರು ಅಂದ್ರೆ, ಪರಮಾತ್ಮನನ್ನ ಅವ್ ಹೆಂಗಿರ್ತಾನಲ್ಲ ಆ ತರ ತಾವು ಕೂಡ ಪರಮಾತ್ಮನ ಯಾವ ಇದಿತ್ತಲ್ಲ ರೂಪ ಇತ್ತಲ್ಲ ಅದನ್ನ ಧಾರಣೆ ಮಾಡ್ಕೊಂಡ್ರು. ಅವಾಗ ತಾಯಿ ಬಂದು ನೋಡ್ತಾಳೆ, ಎಲ್ಲಾರು ಪರಮಾತ್ಮನ ರೂಪನೇ ಕಾಣಾಕತ್ತಾರ. ಎಲ್ಲಾರು ಏನು ಕಾಣಾಕತ್ತಾರ? ಪರಮಾತ್ಮನ ರೂಪನೇ ಕಾಣಾಕತ್ತಾರ. ಅವಾಗ ತಾಯಿ ಹುಡ್ಕ್ಯಾಡಕತ್ತಿಲ್ಲ ಗಾಬರಿಯಿಂದ, ಪರಮಾತ್ಮ ಎಲ್ಲದಾನ, ಇಷ್ಟೊಂದು ರೂಪ ಯಾಕ ಆಗ್ಯಾನು ಪರಮಾತ್ಮ? ನಾ ಅಕಸ್ಮಾತ್ ಆಗಿ ಹೋಗಿ ಇವನೇ ಪರಮಾತ್ಮ ಅಂತ ಬಾಜು ಹೋಗಿ ನಿಂತ್ರೆ ಅಪಚಾರ ಆದೀತಲ್ಲ ಅಂತ ವಿಚಾರ ಮಾಡಾಕತ್ತಿದ್ಲು. ಅಪಚಾರ ಆದೀತಲ್ಲ ಅಂತ. ಆ ವಿಚಾರ ಮಾಡು ಏಳೆ ಒಳಗೆ ಏನಾಗಿತ್ತು ಅಂದ್ರೆ, ಅದೇ ಗಣಗಳು ಏನ್ ವಿಚಾರ ಮಾಡಿದ್ರು ಅಂದ್ರೆ, ತಾಯಿ ಇಷ್ಟೊಂದು ವಿಚಾರ ಮಾಡಕತ್ತಾಳ ಅಂದ್ರೆ ನಾವು ಈ ರೂಪದಿಂದ ಹೊರಗೆ ಬರಬೇಕು ಅಂತ ಆ ಏನು ಪರಮಾತ್ಮನ ರೂಪವನ್ನ ಧಾರಣೆ ಮಾಡಿದ್ರಲ್ಲ ಆ ರೂಪದಿಂದ ಹೊರಗೆ ಬಂದ್ರು. ಹೊರಗೆ ಬಂದಾಗ ಅವಾಗ ತಾಯಿ ಪರಮಾತ್ಮನ ಬಾಜು ಹೋಗಿ ಕುಂತ್ಲಂತೆ. ಅವಾಗ ತಾಯಿ ಹೇಳ್ತಾಳ, ಅಕಸ್ಮಾತ್ ನೀವು ಈ ರೂಪದಿಂದ ನೀವು ಹೊರಗೆ ಬರ್ಲಿಕ್ಕಂದ್ರೆ ನಾವು ಪರಮಾತ್ಮನನ್ನ ಕಂಡು ಹಿಡಿಲಿಕ್ಕೆ ನನಗೊಂದಿಷ್ಟು ಕಷ್ಟ ಆಕಿತ್ತು ಅಂತ ಹೇಳಿದ್ಲಂತ ಪಾರ್ವತಿ ದೇವಿ. ಅವಾಗ ಪರಮಾತ್ಮ ಅಂದತ್ತೆ, ಹಂಗೇನ್ ಅವ್ರ ಗಣಗಳ ಮಾಡಾಕಿಲ್ಲ, ನಿನಗೊಂದಿಷ್ಟ ಹುಡ್ಕಾಕ್ ಹಚ್ಚಲಿ ಅಂತ ಪರಮಾತ್ಮನನ್ನ ಹುಡ್ಕಾಕ್ ಹಚ್ಚೋಣ ಅಂತ ವಿಚಾರ ಮಾಡಿ ಈ ತರ ಮಾಡ್ಯಾರ, ಹಂಗೇನ್ ಆಗಂಗಿಲ್ಲ ಅಂದಾಗ ನನಗ ದೊಡ್ಡ ಉಪಕಾರ ಮಾಡ್ಯಾರ ಅವ್ರು, ಹಿಂಗೇ ಇದ್ರಂದ್ರ ನಿಮ್ಮನ್ನ ಕೂನ್ ಹಿಡೋದು ಕಷ್ಟಕ್ಕಿತ್ತು, ನನಗ ದೊಡ್ಡ ಉಪಕಾರ ಮಾಡ್ಯಾರ, ಇದಕ್ಕಾಗಿ ನಾ ಏನ್ ಮಾಡ್ತೀನಿ ಅಂದ್ರೆ ಜಂಗಮ ಆರಾಧನೆಯನ್ನ ಮಾಡ್ತೀನಿ ಅಂತ ಪಾರ್ವತಿ ದೇವಿ ಏನ್ ಮಾಡಿದ್ಲು ಅಂದ್ರೆ ಪರಮಾತ್ಮನ ಮುಂದೆ ಹೇಳಿದ್ಲಂತೆ. ಅವಾಗ ಪರಮಾತ್ಮ ಅಂದಂತೆ, ದೇವಿ ಜಂಗಮ ಆರಾಧನೆ ಮಾಡುವುದಂದ್ರೆ ಸಾಮಾನ್ಯವಾದದ್ದಲ್ಲ. ಜಂಗಮ ಆರಾಧನೆ ಮಾಡುವುದಂದ್ರೆ ಸಾಮಾನ್ಯವಾದದ್ದಲ್ಲ. ಅದನ್ನ ಅಷ್ಟೊಂದು ಸಹಜವಾಗಿ ಅದನ್ನ ಮಾಡಕ್ ಆಗಂಗಿಲ್ಲ, ಬ್ಯಾಡ ಅಂತ ಪರಮಾತ್ಮ ಹೇಳಿದಂತ. ಪಾರ್ವತಿ ದೇವಿ ಹೇಳಿಲ್ಲಂತ, ಏನ್ ಹೇಳ್ತಿ ಪರಮಾತ್ಮ ನೀನು, ನಾನು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅದೇನಿ, ನನಗಾಗಂಗಿಲ್ಲ ಅಂದ್ರೆ ಹೆಂಗ ಅಂತ ಪಾರ್ವತಿ ದೇವಿ ಅಂದಾಗ ಪರಮಾತ್ಮ ಅಂದಂತ, ಇಲ್ಲ ದೇವಿ, ನೀ ಅನ್ನಪೂರ್ಣೇಶ್ವರಿ ಹೌದು, ಆದ್ರೆ ಜಂಗಮ ಆರಾಧನೆ ನಾ ಮಾಡ್ತೀನಿ ಅಂತ ಅಹಂಕಾರದಿಂದ ಅಣಬ್ಯಾಡ ಅಂದಾಗ, ಇಲ್ಲ ನಾ ಪರಮಾತ್ಮ, ನಾನು ಅನ್ನಪೂರ್ಣೇಶ್ವರಿ, ಜಗತ್ತಿಗೆ ಅನ್ನ ಹಾಕೋಳು ನಾನು ಅನ್ನಪೂರ್ಣೇಶ್ವರಿ ಅದೇನಿ ಅಂತ ತಾಯಿ ಹೇಳಿದ್ಲಂತೆ. ನೀ ಹೇಳಿ ಹೆಣ್ಮಕ್ಳ ತಲೆಯಾಗ ಒಮ್ಮೆ ಬಂತು ಅಂದ್ರೆ ಏನ್ ಮಾಡ್ತಾರೆ ಅವರು? ಅದು ದಂಡಿಗೆ ಅನ್ನೋತನ, ಅದನ್ನ ದಂಡಿ ಮುಟ್ಸೋತನ ಕೈ ಬಿಡಂಗಿಲ್ಲ ಅವ್ರು. ಅದ್ರ ಮುಟ ಆಗ್ಬೇಕಂದ್ರೆ ಕಡಿಕೆ ಹಾಸಿ ಹೊತ್ಕೊಂಡು ಮಲ್ಕೊಂಡರ ಕೊನೆಗೆ ಊಟ ಬಿಟ್ಟರೆ ಯಾಕಾಗೋಲ್ಲಕ್ಕ ತಮ್ಮದೇನ ಸಂಕಲ್ಪ ಇರ್ತೈತಲ್ಲ ಅದನ್ನ ನೆರವೇರ್ಸ್ಕೊತಾರ, ಹೌದಲ್ಲ? ಹಂಗ ತಾಯಿಗೆ ಆಕಿಗೆ ಆ ಗುಣ ಆಯ್ತಂದ್ರ ನಮಗೂ ಬರ್ತೈತೆಲ್ಲ, ಆ ಗುಣ ಬಂದೇ ಬರ್ತೈತಿ. ತಾಯಿ ಅದನ್ನ ಮಾಡೇ ತೀರ್ತೀನಿ ಅಂತ ಪಾರ್ವತಿ ದೇವಿ ಹಠ ತೊಟ್ಲು. ಅವಾಗ ಯಾವಾಗ ಹಠ ತೊಟ್ಲು, ಆಯ್ತು ಮಾಡು, ನೀನ್ ಯಾವಾಗ ಬ್ಯಾಡ ನಕಲೆ ಮಾಡ್ತಿ ಅಂದ್ರೆ ಮಾಡು ಅಂತ ಪರಮಾತ್ಮ ಆಜ್ಞೆ ಮಾಡಿದ. ಮುಂದೆ ಲಕ್ಷ್ಮೀ ಸರಸ್ವತಿಯರನ್ನ ಕರ್ಸಿದ್ಲು ತಾಯಿ. ಅಡಿಗೆಯನ್ನು ನಳಮಹಾರಾಜನನ್ನ ಕರೆಸಿ ಅಡಿಗೆಯನ್ನು ತಯಾರು ಮಾಡಿದ್ಲು. ಪಂಚಪಕ್ವಾನ ಅಡಿಗೆಯನ್ನು ತಯಾರು ಮಾಡಿದಾಗ ಎಲ್ಲರೂ ಇನ್ನೇನು ಜಂಗಮರಿಗೆ ಹೇಳಿದ್ರು, ಆಹ್ವಾನ ಕೊಟ್ಟಿದ್ರು ಊಟಕ್ಕೆ. ಆ ಆಹ್ವಾನ ಕೊಟ್ಟಿದ್ರು, ಅವ್ರು ಇನ್ನೇನು ಬರ್ಬೇಕನ್ನೋರಾಗನ ಏನಾಗಿತ್ತು ಅಂದ್ರೆ ಎಲ್ಲ ಅಡಿಗೆ ತಯಾರಾಗಿತ್ತು. ಒಂದು ಸಣ್ಣ ಬಾಲ ಒಟುವಾಗಿ ಏನಾತು ಅಂದ್ರೆ ಅವ್ರ ಮುಂದೆ ಬಂದು ನಿಂತ, ಯಾರಪ್ಪ ನೀನು ಅಂದಾಗ ಅವ ಹೇಳಿದ, ಯಾರು ಎಂತ ಅಂತ ಕೇಳಬೇಡ ತಾಯಿ, ನನಗ್ ಹೊಟ್ಟೆ ಹಸ್ತೈತಿ, ನನಗ್ ಊಟಕ್ಕೆ ಕೊಡು ಅಂದ ಅವ ಬಾಲ ಒಟು. ಅವಾಗ ಪರಮಾತ್ಮಗ ಪಾರ್ವತಿ ದೇವಿ ಹೇಳಿದ್ಲು, ಪರಮಾತ್ಮ ಇನ್ನೂ ಜಂಗಮರ ಬಂದಿಲ್ಲ, ಆ ಜಂಗಮರ ಬರುತ್ತನ ಇವನಿಗೆ ಪ್ರಸಾದ ಬೇಡ ಅಂದ. ಪರಮಾತ್ಮ ಹೇಳಿದ, ಅದೇನು ಸಣ್ಣ ಮಗು ಐತಿ, ಬಾಲ ಒಟ್ಟು ಐತಿ, ಕೊಡು ಅಂತಂದ. ಅವಾಗ ಪಾರ್ವತಿ ದೇವಿ ಅದು ಮಾತು ಕರೇನಾ ಅಂತ ತಿಳ್ಕೊಂಡು ಏನ್ ಮಾಡಿದ್ಲು ಅಂದ್ರೆ ಊಟಕ್ಕೆ ಕೊಟ್ಲು, ಪ್ರಸಾದ ಕೊಟ್ಲು. ಏನ್ ಎಷ್ಟು ಅಡಿಗೆ ಮಾಡಿದ್ರಲ್ಲ ಆ ಅಷ್ಟು ಅಡಿಗೆಯನ್ನು ಯಾರು ಎಷ್ಟು ತಂದು ನೀಡಿದ್ರು ಅಷ್ಟು ಎಲ್ಲ ಸ್ವಾಹ ಮಾಡಿದ. ಯಾರು? ಬಾಲವಟು ಎಲ್ಲಾ ಸ್ವಾಹ ಮಾಡಿದ. ಆ ಊಟಕ್ಕೆ ನೀಡತಕ್ಕಂಥವ್ರು ಪಾರ್ವತಿ ಲಕ್ಷ್ಮೀ ದೇವಿ ಓಡಿ ಹೋಗಿ ತಾಯಿಗೆ, ಯಾರಿಗೆ ಲಕ್ಷ್ಮೀ ಸರಸ್ವತಿ ಹೋಗಿ ಹೇಳ್ತಾರ ಪಾರ್ವತಿ ದೇವಿಗೆ, ದೇವಿ ನಾವ್ ಮಾಡಿರ್ತಕ್ಕಂಥ ಅಷ್ಟು ಅಡಿಗೆ ತೀರಿ ಹೋಗೈತಿ, ಹೆಂಗ್ ಮಾಡೋದು, ಆ ಬಾಲ ಒಟ್ಟು ಎಲ್ಲಾ ಆಗಿ ಮಾಡ್ಯಾನೋ ಅಂದಾಗ ಪಾರ್ವತಿ ದೇವಿ ಬಂದು ನೋಡ್ತಾಳೆ, ಎಲ್ಲಾ ಅಡಿಗೆ ತೀರಿರ್ತೈತಿ. ಆ ಸಮಯದೊಳಗ ಪರಮಾತ್ಮನಿಗೆ ಬಂದು ಕೇಳ್ತಾಳ, ಭಗವಂತ ಇಷ್ಟೇ ಇಷ್ಟ ಆಗಿರ್ತಕ್ಕಂಥ ಬಾಲ ಒಟ್ಟು ಎಲ್ಲಾ ಅಡಿಗೆಯನ್ನ ತಿಂದ ತೀರ್ಸ್ಯಾನಲ್ಲ, ಯಾಕಾಗೈತಿ ಇದಂದಾಗ, ದೇವಿ ನಾ ಹೇಳಿನೆಲ್ಲ ಜಂಗಮ ಆರಾಧನೆ ಮಾಡುದು ಸಾಮಾನ್ಯವಾದದ್ದಲ್ಲ, ಜಂಗಮ ಅಂದ್ರ ಸಾಮಾನ್ಯವಾದವನಲ್ಲ, ಯಾವ ರೂಪದೊಳಗ ಬರ್ತಾನ ಅನ್ನೋದು ಗೊತ್ತಾಗಂಗಿಲ್ಲ. ನೀನ್ ಹೇಳಿದ್ದನ್ನ ತಿಳ್ಕೊಲಿಲ್ಲ, ಇನ್ನು ನೀಡೋದನ್ನ ನಿನ್ನೊಳಗಿರ್ತಕ್ಕಂತ ನಾನು ಅಹಂಕಾರವನ್ನ ಬಿಟ್ಟು ನೀ ಜಂಗಮ ಆರಾಧನೆಯನ್ನು ಮಾಡು ಅಂದಾಗ ಆಯ್ತು ಅಂತ ಒಂದೇ ಒಂದು ಕೊನೆಯದಾಗಿರ್ತಕ್ಕಂತ ತುತ್ತು ಅಷ್ಟೇ ಇತ್ತತ್ತ. ಅದು ಮಾಡಿರ್ತಕ್ಕಂತ ಪಾತ್ರೆ ಒಳಗೆ ಆ ತಾಯಿ ಅದೇ ಒಂದು ತುತ್ತು ತಂದ ಏನ್ ಮಾಡಿದ್ಲು ಅಂದ್ರೆ ಶಿವಾರ್ಪಮಸ್ತು ನಂದೇನು ಇಲ್ಲ ಅಂತ ನೀಡಿದ್ಲಂತೆ. ಅವಾಗಷ್ಟೇ ಉಂಡು ಪರಮಾತ್ಮ ತೃಪ್ತ ಆದ್ನಿ ಅಂತ ಜಂಗಮ ಅಂತಂದ ಅನ್ನುವಂಥದ್ದು ಬರ್ತೈತಿ. ಈ ತರ ನಾವ್ ಏನ್ ಮಾಡ್ಬೇಕು ಅಂದ್ರೆ ಪರಮಾತ್ಮ ಮುನಿಲಾರ್ದಂಗ ನಾವು ಜೀವನವನ್ನ ಸಾಗಿಸ್ಬೇಕು ಅಂತ ಅಣ್ಣ ಬಸವಣ್ಣವ್ರು ಹೇಳ್ಕೊಂಡು ಬರ್ತಾರ. ಇನ್ನು ಮಹಾತ್ಮರು ಹೇಳೋರದಾರ. ಅವರ ತತ್ವದ ನುಡಿಯನ್ನ ಕೇಳಿ ನಾವು ನೀವು ಧನ್ಯರಾಗೋಣ.